Hello guys, R C B ಗೆಲುವಿಗೆ ಕಾರಣವಾದ ಓವರ್ ಕೊನೆಯ ಇಪ್ ಹದಿನೆಂಟು ಬಾಲ್ಗೆ ಬೇಕಿತ್ತು ಇಪ್ಪತ್ತು ರನ್. ನಮ್ಮ ಆರ್ ಸಿ ಬಿ ಈ ಒಂದು ಪಂದ್ಯವನ್ನು ಈಗ ಎಲಿಮಿನೇಟರ್ ಪಂದ್ಯ ಗೆದ್ದು ಮುಂಬೈ ವಿರುದ್ಧ ಈಗ ನಮ್ಮ ಆರ್ ಸಿ ಬಿ ನೆಕ್ಸ್ಟ್ ಏನಪ್ಪ ಅಂದರೆ ಇಂದು ಡೆಲ್ಲಿ ವಿರುದ್ಧ ಫೈನಲ್ ಪಂದ್ಯ ಆಡ್ತಿದೆ. ನಮ್ಮ ಆರ್ ಸಿ ಬಿ ತಂಡದ ಗೆಲುವಿಗೆ ಏನಪ್ಪ ಅಂದರೆ ಈಗ ಕೊನೆಯ ಹದಿನೆಂಟು ಬಾಲ್ಗೆ ಇಪ್ಪತ್ತು ರನ್ ಅವಶ್ಯಕತೆ ಇತ್ತು. ಬಟ್ ಈ ಒಂದು ಮ್ಯಾಜಿಕ್ ಓವರ್ ಅಂತ ಹೇಳ್ಬೋದು. ಅಂದರೆ ಹದಿನೇಳು ಪಾಯಿಂಟ್ ಐದು ಓವರ್ ಆದಾಗ ನಮ್ಮ ಆರ್ ಸಿ ಬಿ ತಂಡ ಈಗ ಹರ್ಮನ್ ಪ್ರೀತ್ ಕೌರ್ ಅವರ ವಿಕೆಟ್ ಪಡೆಯುತ್ತೆ. ಅಂದರೆ ಇಪ್ಪತ್ತೊಂಬತ್ತು ಬಾಲ್ಗೆ ಮೂವತ್ತ ಮೂರು ರನ್ ಗಳಿಸಿ ಹರ್ಮನ್ ಪ್ರೀತ್ ಕೌರ್ ಆಡ್ತಿದ್ರು. ಹೀಗಾಗಿ ಶ್ರೇಯಾಂಕ ಅವರು ಈಗ ನಮ್ಮ ತಂಡಕ್ಕೆ ವಿಕೆಟ್ ಪಡೆದರ ಮೂಲಕ ಆರ್ ಸಿ ಬಿ ತಂಡಕ್ಕೆ ಗೆಲುವು ತಂದುಕೊಟ್ರು. ಹೇಳ್ಬೋದು. ಕೊನೆಯ ಹದಿನೆಂಟು ಬಾಲ್ ಹೇಗೆ ತಪ್ಪಾತಂದರೆ ಇದೀಗ ಹದಿನೆಂಟು ಬಾಲ್ಗೆ ಇಪ್ಪತ್ತು ರನ್ ಬೇಕಿತ್ತು. ಅದು ಮುಂಬೈ ಇಂಡಿಯನ್ಸ್ ಕೈಯಲ್ಲಿ ಎಂಟು ವಿಕೆಟ್ ಇತ್ತು. ಇನ್ನು ಮೊದಲ ಬಾಲ್ ಡಾಟ್ ಆದರೆ ಎರಡನೇ ಬಾಲ್ ಸಿಂಗಲ್, ಮೂರನೇ ಬಾಲ್ ಸಿಂಗಲ್, ನಾಲ್ಕನೇ ಬಾಲ್ ಕೂಡ ಸಿಂಗಲ್ ಆಯಿತು. ಐದನೇ ಬಾಲ್ ಸಿಂಗಲ್ ಆದರೆ ಆರನೇ ಬಾಲ್ ಇಲ್ಲಿ ವಿಕೆಟ್ ಆಗಿದೆ. ಏಳನೇ ಬಾಲ್ ಸಿಂಗಲ್ ಆದರೆ ಎಂಟನೇ ಬಾಲ್ ಡಾಟ್ ಆಗಿದೆ. ಒಂಬತ್ತನೇ ಬಾಲ್ ಕೂಡ ಇಲ್ಲಿ ಸಿಂಗಲ್ ಆಯಿತು. ಇನ್ನು ಹತ್ತನೇ ಬಾಲ್ ಸಿಂಗಲ್ ಆದರೆ ಹನ್ನೊಂದನೇ ಬಾಲ್ ಇಲ್ಲಿ ಮತ್ತೊಂದು ವಿಕೆಟ್ ಬಂತು. ಇನ್ನು ಹನ್ನೆರಡನೇ ಬಾಲ್ನಲ್ಲಿ ಸಿಂಗಲ್ ಆದರೆ ಹದಿಮೂರು, ಹದಿನಾಲ್ಕು ಬಾಲ್ ಕೂಡ ಇಲ್ಲಿ ಸಿಂಗಲ್ ಆಗಿದೆ. ಬಟ್ ಹದಿನೈದು ಬಾಲ್ ಇಲ್ಲಿ ಟೂ ಹೊಡೆದ್ರು. ಹೀಗಾಗಿ ಹದಿನಾರನೇ ಬಾಲ್ ಕೂಡ ಇಲ್ಲಿ ವಿಕೆಟ್ ಆಯಿತು. ಬಟ್ ಹದಿನೇಳು ಮತ್ತು ಹದಿನೆಂಟು ಬಾಲ್ ಸಿಂಗಲ್ ಆಗೋದ್ರ ಮೂಲಕ ಇಲ್ಲಿ ನಮ್ಮ ಆರ್ ಸಿ ಬಿ ತಂಡ ಕೊನೆಯ ಹದಿನೆಂಟು ಬಾಲ್ನಲ್ಲಿ ಮ್ಯಾಜಿಕ್ ಮಾಡಿ ಗೆದ್ದಿದೆ ಅಂತ ಹೇಳ್ಬೋದು. ಬಟ್ ಇದು ಹಂಡ್ರೆಡ್ ಪರ್ಸೆಂಟ್ ಸೋಲಲೇಬೇಕಾದ ಪಂದ್ಯ. ಬಟ್ ನಾವಂತೂ ಈ ಒಂದು ಪಂದ್ಯವನ್ನು ಈಗ ಗೆಲ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಹೀಗಾಗಿ ಮ್ಯಾಜಿಕ್ ಮಾಡೋದ್ರ ಮೂಲಕ ಆರ್ ಸಿ ಬಿ ಗೆದ್ದಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ sports ಮಾಹಿತಿಗಾಗಿ ಸಪೋರ್ಟ್ ಮಾಡಿ ಮಾಡಿ.